ಗಾಜಾದಲ್ಲಿ ನರಮೇಧಕ್ಕೆ ತಂತ್ರಜ್ಞಾನ ಕಾರಣ, ಟೆಕ್ ಕಂಪನಿಗಳ ವಿರುದ್ಧ ರೊಚ್ಚಿಗೆದ್ದ ಉದ್ಯೋಗಿಗಳು.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಜಗತ್ತಿನ ಅತಿದೊಡ್ಡ ಟೆಕ್ ಕಂಪನಿಗಳಾದ ಮೈಕ್ರೋಸಾಫ್ಟ್ ಮತ್ತು ಗೂಗಲ್ನಲ್ಲಿ ಉದ್ಯೋಗಿಗಳು ಸಿಡಿದೆದ್ದಿದ್ದಾರೆ. ಇಸ್ರೇಲ್ ಗಾಜಾದ ಮೇಲೆ ನಿರಂತರ ದಾಳಿ ಮಾಡಿ ಸಾವಿರಾರು ಜನರ ನರಮೇಧ ಮಾಡೋಕೆ ಟೆಕ್ ಕಂಪನಿಗಳ ತಾಂತ್ರಿಕ ನೆರವು ಕಾರಣ ಅನ್ನೋದು ಹಲವು ಟೆಕ್ಕಿಗಳ ಆರೋಪ. ಕಂಪನಿಗಳ ಕಾರ್ಯಕ್ರಮದಲ್ಲಿ ಇಸ್ರೇಲ್ ವಿರುದ್ಧ ಕಂಪನಿಗಳು ಸರ್ಕಾರದ ವಿರುದ್ಧ ಹಾಗೂ ಪ್ಯಾಲೆಸ್ತೀನ್ ಜನರ ಪರವಾಗಿ ದನಿ ಎತ್ತುತ್ತಿದ್ದಾರೆ. ಕೆಲವರು ರಾಜೀನಾಮೆ ಕೊಟ್ಟು ಹೊರನಡೆದಿದ್ದಾರೆ. ಇನ್ನು ಕೆಲವರ ಮೇಲೆ ಕಂಪನಿಯೇ ಶಿಸ್ತು ಕ್ರಮಗಳನ್ನ ಜರುಗಿಸುತ್ತಿದೆ.
Shame on you! Shame on you! You are war profiteers.
Well, I think
You all. You're all hypocrites.
Windows operating system, AI, cloud computing ಹಾಗೂ ಜಗತ್ತಿನ ಹಲವು ಸರ್ಕಾರಗಳು, ಸಂಸ್ಥೆಗಳಿಗೆ ತಾಂತ್ರಿಕ ನೆರವನ್ನು ಕೊಡುತ್ತಿರುವ ಮೈಕ್ರೋಸಾಫ್ಟ್ ಕಂಪನಿಯು 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದೆ. ಆದರೆ ಇದೇ ವೇಳೆ ಕೆಲವು ಉದ್ಯೋಗಿಗಳು ಕಂಪನಿಯ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಇಸ್ರೇಲ್ನ ಮಿಲಿಟರಿ ಜೊತೆಗೆ 133 ಮಿಲಿಯನ್ ಡಾಲರ್ ಒಪ್ಪಂದ ಏರ್ಪಟ್ಟಿರುವುದಾಗಿ ಆರೋಪಿಸಲಾಗಿದೆ. ಗಾಜಾ ಮೇಲಿನ ದಾಳಿಗಳು ಪ್ಯಾಲೆಸ್ತೇನಿ ಇಸ್ರೇಲ್ ಸಂಘರ್ಷಕ್ಕೆ ಇದೇ ಕಾರಣ ಅಂತ ಕೂಗಲಾಗ್ತಿದೆ. ಇತ್ತೀಚೆಗಷ್ಟೇ ಅಮೆರಿಕದಲ್ಲಿ ನಡೆದಿರುವ ಮೈಕ್ರೋಸಾಫ್ಟ್ ಕಂಪನಿಯ ಕಾರ್ಯಕ್ರಮದಲ್ಲಿ ಸಿಇಒ ಸತ್ಯ ನಾದೆಲ್ಲಾ, ಕಂಪನಿಯ ಮಾಜಿ ಮುಖ್ಯಸ್ಥ ಬಿಲ್ ಗೇಟ್ಸ್ ಮತ್ತು ಸ್ಟೀವ್ ಬಾಲ್ಮರ್ ಇದ್ದರು. ಅದೇ ಕಾರ್ಯಕ್ರಮದಲ್ಲಿ ಭಾರತೀಯ ಅಮೆರಿಕನ್ ಸಾಫ್ಟ್ವೇರ್ ಇಂಜಿನಿಯರ್ ವಾನಿಯಾ ಅಗರ್ವಾಲ್ ಕಂಪನಿಯ ವಿರುದ್ಧ ಶೇಮ್ ಆನ್ you ಅಂತ ಕೂಗಾಡಿದರು. ಮೈಕ್ರೋಸಾಫ್ಟ್ ಟೆಕ್ನಾಲಜಿಯನ್ನ ಬಳಸಿಕೊಂಡು ಗಾಜಾದಲ್ಲಿ 50,000 ಪ್ಯಾಲೆಸ್ತೇನಿಯರ ಹತ್ಯೆಯಾಗಿದೆ. ಅವರ ನೆತ್ತರಿನ ಮೇಲೆ ಸಂಭ್ರಮಾಚರಿಸುತ್ತಿರುವ ನಿಮಗೆ ನಾಚಿಕೆಯಾಗಬೇಕು ಎಂದು ಕೂಗಿದರು. ಅವರನ್ನು ಕಾರ್ಯಕ್ರಮದಿಂದ ಹೊರಗೆ ಕರೆದೊಯ್ಯಲಾಯಿತು. ಆ ಆರೋಪದ ಬಗ್ಗೆ ಪ್ಯಾನೆಲ್ನಲ್ಲಿದ್ದ ನಾದೆಲ್ಲ, ಗೇಟ್ಸ್ ಸೇರಿದಂತೆ ಯಾರು ಕೂಡ ಪ್ರತಿಕ್ರಿಯೆ ಕೊಡಲಿಲ್ಲ. ಮೈಕ್ರೋಸಾಫ್ಟ್ನ ಕೃತಕ ಬುದ್ಧಿಮತ್ತೆ ಮತ್ತು ಅಜ್ಯೂರ್ ಟೂಲ್ಗಳ ಬಳಕೆಯನ್ನು ಒಳಗೊಂಡ ಒಪ್ಪಂದವನ್ನು ಇಸ್ರೇಲ್ನ ರಕ್ಷಣಾ ಸಚಿವಾಲಯವು ಮಾಡಿಕೊಂಡಿದೆ. ಮೈಕ್ರೋಸಾಫ್ಟ್ ಡಿಜಿಟಲ್ ಸಶಸ್ತ್ರಗಳ ತಯಾರಕ ಆಗಿದೆ ಎಂದು ವಾನಿಯಾ ಅಗರ್ವಾಲ್ ಆರೋಪಿಸಿದ್ದಾರೆ. ಕಂಪನಿಯು ಹಿಂಸಾತ್ಮಕ ಕಾರ್ಯಕ್ರಮದಲ್ಲಿ ಭಾಗಿ ಆಗಿರೋದ್ರಿಂದ ಕೆಲಸದಲ್ಲಿ ಮುಂದುವರಿಯೋಕೆ ಸಾಧ್ಯವಿಲ್ಲ ಅಂತ ರಾಜೀನಾಮೆ ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಯಹೂದಿಗಳು, ಇಸ್ರೇಲ್ ವಿರುದ್ಧ ಪ್ರತಿಭಟನೆ ಮಾಡೋರು, ಪ್ಯಾಲೆಸ್ತೀನಿಗಳ ಪರವಾಗಿ ಚಟುವಟಿಕೆ ನಡೆಸೋರ ಮೇಲೆ ಕಣ್ಣಿಡುವಂತೆ ಆದೇಶ ಕೊಟ್ಟಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಬಂಧಿಸುವ, ವೀಸಾ ರದ್ದು ಮಾಡುವ ಹಾಗೂ ಅಮೆರಿಕದಿಂದ ಗಡಿಪಾರು ಮಾಡುವ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಅದೇ ವೇಳೆ ದೊಡ್ಡ ಕಂಪನಿಗಳ ಉದ್ಯೋಗಿಗಳು ಕೂಡ ಅಂತಹದ್ದೇ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದಾರೆ. ಅಂದಹಾಗೆ ಮೈಕ್ರೋಸಾಫ್ಟ್ನ ಕಾರ್ಯಕ್ರಮದಲ್ಲಿ ಕೆಲವು ದಿನಗಳ ಹಿಂದೆಯಷ್ಟೇ ಇಬ್ತಿಹಾಲ್ ಅಬೌಸಾದ್ ಕೂಡ ಗಾಜಾ ನಗರದ ಪರವಾಗಿ ಘೋಷಣೆಗಳನ್ನು ಕೂಗಿದರು. ಮೈಕ್ರೋಸಾಫ್ಟ್ನ ಕೃತಕ ಬುದ್ಧಿಮತ್ತೆ ವಿಭಾಗದ ಸಿಇಒ ಮುಸ್ತಫಾ ಸುಲೇಮನ್ ರವರು ಮಾತನಾಡುತ್ತಿರುವಾಗ ಕೂಗುತ್ತಾ ಬಂದ ಇಬ್ತಿಹಾಲ್ ಯುದ್ಧದಲ್ಲಿ ಲಾಭ ಮಾಡೋರು ಅಂತ ಆರೋಪಿಸಿದರು. ಅದಕ್ಕೆ ಸುಲೇಮಾನ್ ನಿಮ್ಮ ಪ್ರತಿಭಟನೆಗೆ ಧನ್ಯವಾದಗಳು ಅಂತ ತಣ್ಣಗೆ ಉತ್ತರ ಕೊಟ್ಟಿದ್ದರು.
I'm a Microsoft worker, and I do not defend
Hamas ಜೊತೆಗೆ ಇಸ್ರೇಲ್ ಕದನ ವಿರಾಮ ಮಾಡಿಕೊಂಡಿತ್ತು. ಆದರೆ ಅದನ್ನು ಮೀರಿ ಗಾಜಾದಲ್ಲಿ ದಾಳಿಗಳನ್ನ ಮುಂದುವರಿಸಿದೆ. ಇಸ್ರೇಲ್ಗೆ ತಾಂತ್ರಿಕ ನೆರವನ್ನ ಮೈಕ್ರೋಸಾಫ್ಟ್ ಕೊಡ್ತಿರೋದ್ರಿಂದಲೇ ನರಮೇಧಗಳು ನಡೆಯುತ್ತಿವೆ ಅನ್ನೋದು ಉದ್ಯೋಗಿಗಳ ಆರೋಪ. ಇಸ್ರೇಲ್ ಸರ್ಕಾರದ ಜೊತೆಗಿನ ಒಪ್ಪಂದಗಳಿಂದ ಕಂಪನಿಯು ದೂರ ಉಳಿಯಬೇಕು ಅಂತ ಕೆಲ ಉದ್ಯೋಗಿಗಳು ಪ್ರತಿಭಟಿಸಿದ್ದರು. ಇದೇ ಕಾರಣಕ್ಕೆ ಫೆಬ್ರವರಿಯಲ್ಲಿ ಮೈಕ್ರೋಸಾಫ್ಟ್ನ ಮೀಟಿಂಗ್ನಿಂದಲೇ 5 ಜನರನ್ನ ಹೊರಗೆ ಕಳಿಸಲಾಗಿತ್ತು. 2024ರ ಏಪ್ರಿಲ್ನಲ್ಲಿ ಗೂಗಲ್ನ ಪ್ರಾಜೆಕ್ಟ್ ನಿಂಬಸ್ ವಿರುದ್ಧವೂ ಇಂತಹದ್ದೇ ಪ್ರತಿಭಟನೆಗಳು ಕೂಡ ನಡೆದಿದ್ದವು. ಇಸ್ರೇಲ್ನ ಸರ್ಕಾರದೊಂದಿಗೆ $1.2 ಬಿಲಿಯನ್ ಮೊತ್ತದ ಕ್ಲೌಡ್ ಕಂಪ್ಯೂಟಿಂಗ್ ಕಾಂಟ್ರಾಕ್ಟ್ ಅದಾಗಿತ್ತು. ನ್ಯೂಯಾರ್ಕ್ ಮತ್ತು ಕ್ಯಾಲಿಫೋರ್ನಿಯಾದ ಕಚೇರಿಗಳಲ್ಲಿನ ಪ್ರತಿಭಟನೆ ನಡೆಸಿದ 28 ಜನರನ್ನ ಗೂಗಲ್ ಕೆಲಸದಿಂದ ತೆಗೆದುಹಾಕಿತ್ತು.
Shame on you! You are war profiteer.
2023ರ ಅಕ್ಟೋಬರ್ನಿಂದ ಹಮಾಸ್ ವಿರುದ್ಧದ ಸಂಘರ್ಷದಿಂದ ಗಾಜಾದಲ್ಲಿ 50,000ಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ದಾರೆ. ಇದಕ್ಕೆಲ್ಲ ಇಸ್ರೇಲ್ ದಾಳಿ ಕಾರಣ ಹಾಗೂ ಆ ಸಾವುಗಳು ಆಗೋಕೆ ತಂತ್ರಜ್ಞಾನದ ನೆರವು ಕಾರಣ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ. ಆದರೂ ಒಪ್ಪಂದಗಳು, ಸಂಘರ್ಷಗಳು ಮುಂದುವರಿಯುತ್ತಲೇ ಇವೆ. ಹಾಗೆ ಪ್ರತಿಭಟನೆಗಳು ಕೂಡ ನಡೆಯುತ್ತಲೇ ಇವೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.